ಕಂದಗಲ್ಲ ಗ್ರಾಮದಲ್ಲಿ ವಿವಿಧ ಕಡೆಗಳಲ್ಲಿ ಕಾಯಕಯೋಗಿ ಶಿವಶರಣ ನೂಲಿಚಂದಯ್ಯನವರ 918ನೇ ಜಯಂತ್ಯೋತ್ಸವ ಆಚರಣೆ. ಇಳಕಲ್ ತಾಲೂಕಿನ ಕಂದಗಲ್ಲ ಗ್ರಾಮದ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಕಚೇರಿಯಲ್ಲಿ ಕಾಯಕಯೋಗಿ ಶಿವಶರಣ ನೂಲಿಚಂದಯ್ಯನವರ 918ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಮಲ್ಲಿಕಾರ್ಜುನ ಪೋತನಾಳ, ಅಮರಪ್ಪ ಗೆಜ್ಜಲಗಟ್ಟಿ, ವೀರೇಶ ಪಾಟೀಲ್, ಬಸವರಾಜ ಗೋಡಿ ಮತ್ತು ಜ್ಞಾನಪ್ಪ ಎಚ್ ಭಜಂತ್ರಿ, ಇಲಕಲ್ಲ ತಾಲೂಕಾ ಕೊರಮ ಸಮಾಜದ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು, ಬಸವೇಶ್ವರ ಪತ್ತಿನ ಸಹಕಾರ ಸಂಘ ಹಾಗೂ ಪಿಕೆಪಿಎಸ್ ಮಾಜಿ ಅಧ್ಯಕ್ಷರಾದ ಪಂಪಣ್ಣ ಸಜ್ಜನ ಹಾಗೂ ಪಿಕೆಪಿಎಸ್ ಸದಸ್ಯರಾದ ಶರಣಯ್ಯ ಮಠ ಹಾಗೂ ಯುವ ಮುಖಂಡರಾದ ಬೀರಪ್ಪ ಪೂಜಾರಿ ಮತ್ತು ಕೊರಮ ಸಮಾಜದ ಹಿರಿಯ ಮುಖಂಡರಾದ ಗೌಡಪ್ಪ ಭಜಂತ್ರಿ ಹಾಗೂ ಭಜಂತ್ರಿ ಸಮುದಾಯದ ಯುವ ಮಿತ್ರರ ಹಾಗೂ ಬಸವೇಶ್ವರ ಪತ್ತಿನ ಸಹಕಾರಿ ಸಂಘದ ವ್ಯವಸ್ಥಾಪಕರಾದ ಲಕ್ಷ್ಮಣ ಗಂಗಾಮತ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲೂ ಕೂಡ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ರಹಿಮಾನ್ ಸಾಬ ಬಾಗವಾನ ಅವರು ನೂಲಿಚಂದಯ್ಯನವರ ಜೀವನ ಸಾಧನೆಯ ಕುರಿತು ಮಾತನಾಡಿದರು. ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಹಮ್ಮದ್ ಸಾಬ ಭಾವಿಕಟ್ಟಿ ಅವರು ಮಾತನಾಡಿ, 12ನೇ ಶತಮಾನವು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಸುವರ್ಣಯುಗವಾಗಿದ್ದು, ಜಾತಿ ರಹಿತ, ವರ್ಗ ರಹಿತ ಸಮಸಮಾಜದ ನಿರ್ಮಾಣಕ್ಕಾಗಿ ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಒಂದು ಅಮೂಲ್ಯ ರತ್ನವೇ ನೂಲಿಚಂದಯ್ಯನವರು. ಆದ್ದರಿಂದ ನಾವು ಇಂತಹ ಬಸವಾದಿ ಶಿವಶರಣರು ಕಂಡಿರುವ ಸಮಸಮಾಜದ ಕನಸನ್ನು ಸಾಕಾರಗೊಳಿಸಲು ಮುಂದಾಗೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಸವರಾಜ ಅಳ್ಳೊಳ್ಳಿ ಹಾಗೂ ಮರಿಯಪ್ಪ ಭಜಂತ್ರಿ, ಆನಂದ ರಾಜವಾನರ, ಶಿವಪ್ಪ ಭಜಂತ್ರಿ, ಆನಂದ ಅ ಜವಾನರ, ಬಸವರಾಜ ಜಂಗ್ಲಿ, ಖಾಜೆಸಾಬ ಕುದರಿ, ಈರಣ್ಣ ಚೌಡಕ್ಕಿ, ಬಿಆರ್ಡಬ್ಲ್ಯೂ ಗಿರಿಯಪ್ಪ ಜವಾನರ, ಗ್ರಂಥಾಲಯ ಮೇಲ್ವಿಚಾರಕ ಶಂಕರಪ್ಪ ಕಾಳಿಪ್ರಸಾದ ಮತ್ತು ಕೊರಮ ಸಮಾಜದ ಹಿರಿಯರಾದ ಬಸಪ್ಪ ಭಜಂತ್ರಿ, ಗೌಡಪ್ಪ ಭಜಂತ್ರಿ, ಬಸಪ್ಪ ಯಮನಪ್ಪ ಭಜಂತ್ರಿ ಹಾಗೂ ಕೊರಮ ಸಮಾಜದ ಇಳಕಲ್ ತಾಲೂಕ ಉಪಾಧ್ಯಕ್ಷರು ಹಾಗೂ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಜ್ಞಾನಪ್ಪ ಎಚ್ ಭಜಂತ್ರಿ ಹಾಗೂ ಕೊರಮ ಸಮಾಜದ ಯುವ ಮಿತ್ರರಾದ ರಮೇಶ ಭಜಂತ್ರಿ, ನಾಗಪ್ಪ ಭಜಂತ್ರಿ, ಲಕ್ಷ್ಮಣ ಭಜಂತ್ರಿ, ಮುತ್ತು ಭಜಂತ್ರಿ ಹಾಗೂ ಪಂಚಾಯತ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ವೀರನಗೌಡ ಮರಟಗೇರಿಯವರು ಕಾರ್ಯಕ್ರಮದ ನಿರೂಪಣೆ, ಸ್ವಾಗತ ಹಾಗೂ ವಂದನಾರ್ಪಣೆ ಮಾಡಿದರು. ವರದಿಗಾರರು ವೀರೇಶ್ ಚೌಡಕಿ, RURAL NEWS, ಕಂದಗಲ್.